ಬೆಳಗಾವಿಯ ಪ್ರಭಾವಿ ಸಚಿವರೊಬ್ಬರು ಭೂಕಬಳಿಕೆ ಮಾಡಿದ್ದಾರೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಬೆಳಗಾವಿಯ ಪ್ರಭಾವಿ ಸಚಿವರೊಬ್ಬರು ಭೂ ಕಬಳಿಕೆ ಮಾಡಿದ್ದಾರೆ, ಶೀಘ್ರದಲ್ಲಿ ದಾಖಲೆ ಬಿಡುಗಡೆ ಮಾಡ್ತೇವೆ ಎಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೋಡಾ ಪ್ರಕರಣದಲ್ಲಿ ತಮ್ಮ ತಪ್ಪನ್ನ ಮುಚ್ಚಲೆಂದೇ ಮನೀಶ್ ಕರ್ಬೀಕರ್ ಅವರನ್ನ ಲೋಕಾಯುಕ್ತದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರನ್ನಾಗಿ ನೇಮಿಸಿದ್ದಾರೆ ಎಂದು ಆರೋಪಿಸಿದ್ರು.
ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಬಿಜೆಪಿ ಶಿಸ್ತಿನ ಪಕ್ಷ, ಬಿಜೆಪಿಯಲ್ಲಿ ಅಶಿಸ್ತು ಸಲ್ಲುವುದಿಲ್ಲ, ಎಲ್ಲವನ್ನ ಹೈಕಮಾಂಡ್ ಗಮನಿಸುತ್ತೆ.
ಸ್ವಲ್ಪ ದಿನದಲ್ಲಿಯೇ ನಿಮ್ಮ ಮುಂದೆ ದಾಖಲೆಗಳ ಜೊತೆಗೆ ಮುಂದೆ ಬರ್ತವೆ.
ವಿಜಯೇಂದ್ರ ನಾಯಕತ್ವವನ್ನ ಎಲ್ಲರೂ ಒಪ್ಪಿದ್ದಾರೆ. ಬಿವೈ ವಿಜಯೇಂದ್ರ ಶಿಸ್ತಿನ ನಾಯಕ.
ಅದೇ ನಾವು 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 ಪೂರ್ಣವಾದಂತಹ ಅಧ್ಯಯನ ಮತ್ತೆ ಲೀಗಲ್ ಸೆಲ್ ಒಪಿನಿಯನ್ ಇಲ್ಲದೆ ಅಧಿಕೃತ ಪಕ್ಷ ಬಿಡುಗಡೆ ಮಾಡೋದಿಲ್ಲ. ಬಟ್ ಮೇಲ್ನೋಟಕ್ಕೆ ಇಷ್ಟು ಬಂದಿದೆ, ಪ್ರೈಮಾ ಫೇಸಿ ಇಷ್ಟಿದೆ, ತಕ್ಷಣದಲ್ಲಿ ಬಿಡುಗಡೆ ಮಾಡೋರು ಇದ್ದೀವಿ.
ಎಷ್ಟು ಎಕರೆ ಇಲ್ಲಿ?
ಅದನ್ನೇ ಹೇಳ್ತೀನಿ, ಕಾದ್ ನೋಡಿ.
ಇಲ್ಲ, ನೀವು ಈಗ ಸುದ್ದಿಗೋಷ್ಠಿ
ಇವತ್ತು ಸುದ್ದಿಗೋಷ್ಠಿ 6 ವರ್ಷ ಮಾಡಬೇಕಾಗಿತ್ತು. ಅದನ್ನೇ ಇನ್ನೊಂದು ದಾಖಲೆ ಬಿಡುಗಡೆ ಮಾಡೋ ಸಂಬಂಧ ಅಥವಾ ಈಗ ಸುದ್ದಿಗೋಷ್ಠಿ ಬಿಡುಗಡೆ ರೀಸನ್ ಕಾಲಾವಕಾಶ ಕೊಡ್ತಾ ಇದ್ದೀರಾ?
ಸರ್, ಈಗ ಕಳಂಕಿತ ಮುಖ್ಯಮಂತ್ರಿಗಳು ಕಾನೂನಿನ ಕುಣಿಕೆಯನ್ನ ಎದುರಿಸ್ತಾ ಇದ್ದಾರೆ. ಸೊ ಅದರೊಟ್ಟಿಗೆ ಪಕ್ಷ ಹೋರಾಟವನ್ನ ಕೈಗೊಳ್ತಾ ಇದೆ. ಮುಂದಿನ ಹಂತದಲ್ಲಿ ಒಂದೊಂದೇ ದಾಖಲೆಗಳು ಬಿಡುಗಡೆ ಆಗ್ತವೆ.
ಪಿ ರಾಜು ಅವರು ಒಂದು ಕಾಲದಲ್ಲಿ ಪೊಲೀಸ್ ಆಫೀಸರ್.
ನಾನೇ ಹೇಳ್ತೀನಿ, ನಾನು ಮುಂದಾದ್ರೂ ಹೇಳಲ್ಲ ಅಂತ ಇಲ್ಲ, ನಾನೇ ಹೇಳ್ತೀನಿ. ಅಲ್ಲ, ಆ ದಾಖಲೆಗಳು ಪೂರ್ಣವಾಗಿ ಈಗ ಒಂದು 70% ದಾಖಲೆಗಳು ನನ್ನ ಕೈಗೆ ಸೇರಿದಾವೆ. ಇನ್ನು 30% ದಾಖಲೆಗಳು ಬಂದ ಮೇಲೆ ಇಲ್ಲ, ನಾನೇ ಬರ್ತೀನಿ, ನಾನೇ ಹೇಳ್ತೀನಿ, ನಾನೇ ಹೇಳೋದು.
ಎಕ್ಸರ್ಸೈಸ್ ಎಲ್ಲ ಸರಿ ಮಾಡ್ಕೊಂಡ್ರೆ ಹಂಗೇನಾರ ಉದ್ದೇಶ ಇದೆ?
ಇಲ್ಲ, ನನ್ನ ಹತ್ರ ಇರೋ 70% ದಾಖಲೆಗಳು ಏನ್ ಚೇಂಜ್ ಆಗಲ್ಲ.
ಕ್ಷೇತ್ರದಲ್ಲಿ ನಿಷೇಧ.
ಆ?